ವರ್ಷದ ಪ್ರತಿ ಚುನಾವಣೆ ಹಾಗೆ ಪ್ರತಿ ಯಾವುದಾದ್ರೂ ಒಂದು ರಾಜಕೀಯ ಸಮಾವೇಶ ಬರೋದಾದರೆ ನಮ್ಮ ಬಹುತೇಕ ಗ್ರಾಮೀಣ ಭಾಗ ಹಾಗೆ ನಮ್ಮ ಇಡೀ ರಾಜ್ಯದಲ್ಲಿ ಆಗ್ತಕ್ಕಂಥ ರಿಪೀಟೆಡ್ ಆಗ್ತಕ್ಕಂಥ ಸಮಸ್ಯೆ ಯಾವುದು ಅಂತಂದರೆ ಅದು ಬಸ್ಸಿನ ಸಮಸ್ಯೆ. ಏಕೆ ಅಂತಂದರೆ ಸಮಾವೇಶಗಳಿಗೆ ಆಯಾ ಪಕ್ಷದವರು, ಆಯಾ ಸರ್ಕಾರದವರು ಯಾವುದಾದ್ರೂ ಖಾಸಗಿ ಬಸ್ಗಳನ್ನು ಅವರು ಅವಲಂಬಿತರ ಆಗು ಆಗೋದು ಬಿಟ್ಟು ಜ ಜನ ಜನರ ಪರ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಿ ಅದೇ ಸಮಾವೇಶಕ್ಕೆ ಸರ್ಕಾರಿ ಬಸ್ಗಳನ್ನು ನಿಯೋಜನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿ ಇವತ್ತಿನಲ್ಲಿ ಇವತ್ತಲ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಯಾವುದೋ ಒಂದು ಪಕ್ಷದ ಸಮಾವೇಶ ಇದೆ. ಆ ಸಮಾವೇಶಕ್ಕೋಸ್ಕರ ಚಿಕ್ಕಮಗಳೂರಿನ ಡಿಪೋದಲ್ಲಿ ಸುಮಾರು ಇನ್ನೂರು ಸಂಖ್ಯೆಯಲ್ಲಿ ಬಸ್ಗಳನ್ನು ಅಲ್ಲಿಗೆ ಬಿಡುವಂಥ ಕೆಲಸ ಆಗಿದೆ. ನನಗೆ ಬೆಳಿಗ್ಗೆಯಿಂದನೂ ಬಾಳೆಹೊನ್ನೂರು, ಮೂಡಿಗೆರೆ, ಕಡೂರು ಭಾಗದಿಂದ ಸುಮಾರು ಕರೆಗಳು ಬರ್ತಾ ಇದ್ವು. ನಾನು ಬಾಳೆಹೊನ್ನೂರಿಗೆ ಹೋಗುವಂಥ ಕೆಲಸ ಇತ್ತು. ಆದರೆ ಇವತ್ತು ಚಿಕ್ಕಮಗಳೂರಿಗೆ ಬಂದು ನೋಡೋ ಪರಿಸ್ಥಿತಿ ಆದರೆ ಒಂದು ಎರಡನೇ ಕ್ಲಾಸ್ ಮಕ್ಕಳುಗಳು ಕೂಡ ಬಸ್ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಒಂದ್ರ ಒಂದು ಗಂಟೆಯಿಂದ ಇವಾಗ ಐ ಐದು ಕಾಲಾಗಿದೆ. ಐದು ಕಾಲು ತನಕ ಬಸ್ ಬಸ್ ಸ್ಟ್ಯಾಂಡಲ್ಲಿ ನಿಲ್ಲುವಂಥ ಕೆಲಸ ಆಗ್ತಾ ಇದೆ. ಕೆಲವೊಬ್ಬರು ವಿದ್ಯಾರ್ಥಿಗಳು ಹೋಗಿ ಟಿ ಸಿ ಹತ್ರ ಕೇಳಿದರೆ, ಬೆಳಿಗ್ಗೆ ಯಾವ ಗಾಡೀಲಿ ಬಂದೆ ಅದೇ ಗಾಡೀಲಿ ನೀನು ಹೋಗು, ನಡ್ಕೊಂಡ್ ಬಂದಿದ್ದೀನಿ ಅಂತ ನಡ್ಕೊಂಡೇ ಹೋಗಿ ನೀನು, ನಾನು ಯಾಕೆ ಕೇಳ್ತಿದ್ಯಾ ಅನ್ನೋಂಥ ಪ್ರಶ್ನೆಯನ್ನು ಮಾಡ್ತಾರೆ. ಆಗ ಅವ್ರು ಅವ್ರು ಈ ರೀತಿ ಪ್ರಶ್ನೆ ಮಾಡುವಂಥದ್ದಾದರೆ ಸರ್ಕಾರ ಅವ್ರಿಗೆ ಸಂಬಳವನ್ನು ಕೊಟ್ಟು ಜನಸೇವಕ ಅನ್ನೋಂಥ ಒಂದು ಪಟ್ಟವನ್ನು ಕೊಟ್ಟು ಇಲ್ಲಿ ಅಧಿಕಾರಿಗಳಾಗಿ ನಿಲ್ಲಿಸಿರುವಂಥದ್ದು ಏನಕ್ಕೆ? ಹಾಗೆ ನಮ್ಮ ವಿದ್ಯಾರ್ಥಿಗಳು ಕೂಡ ಟಿ ಸಿ ಅವರಿಗೆ ಫೋನ್ ಮಾಡಿ ಕೇಳಿದರೆ ಬೇಡವಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ತಾರೆ. ನನಗೆ ಯಾಕೆ ಕೇಳ್ತೀಯಾ ಅಂತ ಟಿ ಸಿ ಅವರು ಡಿಪೋ ಮ್ಯಾನೇಜರ್ ಕೇಳು ಅಂತಾರೆ, ಡಿಪೋ ಮ್ಯಾನೇಜರು ತನ್ನ ಮೇಲಧಿಕಾರಿಗಳನ್ನ ಕೇಳು ಅಂತಾರೆ. ಸೊ ಈ ರೀತಿ ಅಧಿಕಾರಿಗಳು ಹಾರೈಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ನಾವು ಯಾವಾಗಲೇ ಪ್ರತಿಭಟನೆ ಮಾಡಿದ್ರು ಕೂಡ ಅವ್ರದ್ದೊಂದೇ ಉತ್ತರ, ಹಾರೈಕೆ ಉತ್ತರ, ಬಸ್ ಬಿಡ್ತೀನಿ ಬಸ್ ಬಿಡ್ತೀನಿ. ಇವತ್ತು ನಾವೆಲ್ಲ ಪಣ ತೊಟ್ಟಿದ್ದೀವಿ, ಅವ್ರು ಬಸ್ ಬಿಡೋವರೆಗೂ ನಾವು ಬಸ್ ಸ್ಟ್ಯಾಂಡಿಂದ ಹೊರಗಡೆ ಹೋಗಲ್ಲ. ಹಾಗೆ ಯಾವುದೇ ಗ್ರಾಮೀಣ ಭಾಗದ ಬಸ್ಸನ್ನು ಹೊರಗಡೆ ಬಿಡುವಂಥದ್ದು ಕೆಲಸ ಆಗಲ್ಲ.
ತುಂಬ ತೊಂದರೆ ಆಗ್ತಿದೆ. ಮಧ್ಯಾಹ್ನದಿಂದ ಕಾಯ್ತಾ ಇದೀವಿ, ಒಂದೇ ಒಂದು ಬಸ್ ಇಲ್ಲ. ತರೀಕೆರೆ ರೂಟಿಗಂತೂ ಒಂದು ಬಸ್ ಬಿಟ್ಟಿಲ್ಲ ಅವರು. ಯಾಕೆ ತುಂಬ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಹಾಗೆ ಅವರು ಹಾಗಾಗಿ ಕಾಲೇಜು ಮಧ್ಯಾಹ್ನ ಒಂದು ಗಂಟೆಗೆ ಮುಗೀತು. ಒಂದು ಗಂಟೆಯಿಂದ ಇಲ್ಲೇ ಇದ್ದೀವಿ ನಾವು, ಇಲ್ಲೇ ಕಾಯ್ತಾ ಇದ್ದೀವಿ. ಕೇಳಿದ್ರೆ ಬೆಳಗ್ಗೆ ಹೆಂಗೆ ಬಂದೆ, ಪ್ರೈವೇಟ್ ಬಸ್ಸಲ್ಲಿ ಬಂದೆ, ಹಂಗೆ ಹೋಗು ಪ್ರೈವೇಟ್ ಬಸ್ಸಲ್ಲೇ ಅಂತ ಹೇಳ್ತಿದ್ದಾರೆ ಟಿ ಸಿ ಅವರು.
ಬಸ್ ನಿಲ್ಲುವ ಕಾರಣಕ್ಕಾಗಿ ಬಸ್ನ ಮೇಲೆ ಹತ್ಸಕ್ ನೋಡ್ತಿದ್ದಾರೆ. ಇದು ಎಂತ ಅಸಭ್ಯ ವರ್ತನೆ ಇದು K S R T bus ಅವ್ರದ್ದು. ನಾವು I D S C college first year. ಬೆಳಿಗ್ಗೆ ಮಧ್ಯಾಹ್ನ ಒಂದು ಗಂಟೆಯಿಂದ ಕಾಯ್ತಿದ್ದೀವಿ. ಬೆಳಿಗ್ಗೆ ನಡ್ಕೊ ಬಂದು ಯಾವುದೋ ಗಾಡೀಲಿ ಬಂದರೆ ನಾವು ಹಂಗೆ ಅದರಲ್ಲೇ ಹೋಗಿ ಅಂತಿದ್ದಾರೆ ವಾಪಸ್ಸು.
ಫ್ಯೂಚರ್ ಇಂಟರ್ನ್ಯಾಷನಲ್ ಸ್ಕೂಲು ಬೆಳಿಗ್ಗೆ ಬೆಳಿಗ್ಗೆ ಬಸ್ಸಿಗೆ ಇಲ್ದರೆ ನಮ್ಮ ಅಪ್ಪ ಬಂದು ಬಿಟ್ಟು ಹೋಗಿದ್ದಾರೆ.
ಯಾವ ಊರಿಗೆ ಹೋಗ್ಬೇಕು ನೀನು?
ನಾನು ನಾಗರಹಳ್ಳಿ ಜವಗಲ್ ಬಸ್ಸು ಕೋಟೆಯಿಂದ ಈಗ ಕೋಟೆಯಿಂದ ಇಲ್ಲಿವರೆಗೂ ನಡ್ಕೊ ಬಂದೀನಿ. ಅಲ್ಲಿ ಬಸ್ಸು ನಿಲ್ಸಲ್ಲ, ಬಸ್ಗೆ ಬಸ್ ನಿಲ್ಸ್ರಿ ಅಂದರೆ ಅಲ್ಲಿ ನಿಲ್ಸಲ್ಲ, ಖಾಲಿ ಹೋದರೂ ನಿಲ್ಸಲ್ಲ ಬಸ್ಸು.
ಎಷ್ಟೊತ್ತು ಕಾಯ್ದೆ ಬಸ್ಸು?
ನಂಗೆ ಬಿಟ್ಟು ನಾಲ್ಕು ಗಂಟೆ ಐದು ಗಂಟೆವರೆಗೂ ಕಾಯ್ದೆ, ಬಸ್ ಬಂದಿಲ್ಲ ಇನ್ನೂ. ಅದಕ್ಕೆ ಇಲ್ಲಿವರೆಗೂ ನಡ್ಕೊ ಬಂದೀನಿ. ನಾಲ್ಕು ಆಂಧ್ರಲ್ಲಿ ಜೌಗಲ್ ಬಸ್ಸು.
ಯಾವ ಬಸ್ ಇಲ್ಲ. ಬೆಳಗ್ಗೆನೂ ನಾವು ವೆಹಿಕಲ್ ಮಾಡ್ಕೊ ಬಂದಿದ್ದೀವಿ. ನಾವೀಗ ಬರೀ ಹುಡುಗಿರೇ ಇದ್ದದ್ದು. ಯಾವ ಬಸ್ಸಲ್ಲಿ ಹೋಗೋದು?
ಸ್ವಂತ ವೆಹಿಕಲ್.
ಹಾಂ, ಸ್ವಂತ ವೆಹಿಕಲ್ ಮಾಡ್ಕೊ ಬಂದಿರೋದು. ಯಾವ್ದ್ರಲ್ಲಿ ಹೋಗೋದು ನೀವೀಗ?
ಹೆಣ್ಮಕ್ಳು ಸಂಜೆ ಹೊತ್ತೆಲ್ಲ ಮನೇಲೆಲ್ಲ ಬಿಡಲ್ಲ. ಇಷ್ಟೊತ್ತಾದರೂ ಎಲ್ಲಿ ಬಸ್ಸು ಇನ್ನೂ ಬಂದಿಲ್ಲ ಅಂತ ಕೇಳ್ತಾರೆ. ಇನ್ನು ನಮಗೆ ಒಂದಿನ ಎರಡು ಬಸ್ ಬಿಡ್ತಾರೆ. ಬೆಳಗ್ಗೆನೂ ನೆಟ್ಟಗೆ ಬಿಡಲ್ಲ, ಸಂಜೆನೂ ನೆಟ್ಟಗೆ ಬಿಡಲ್ಲ. ನಮಗೀಗ ಬಸ್ ಬೇಕು, ನಾವು ಹೆಂಗೆ ಹೋಗೋದು? ಹೆಣ್ಮಕ್ಳಿಗೆ ಒಂದು ಜವ ಸುರಕ್ಷತೆ ಅನ್ನೋದು ಬೇಕು ಸರ್. ನಮಗೀಗ ಬಸ್ ಇಲ್ದಲ್ಲಿ ನಾವು ಹೆಂಗೆ ಹೋಗೋದು? ಮಲ್ಲಂದೂರು.
ಮಲ್ಲಂದೂರು.
Suddi eighteen ಸದಾ ನಿಮ್ಮೊಂದಿಗೆ.